ನಮ್ಮ ಕ್ರೀಡಾಕೂಟ, 8ನೇ ವರ್ಷದ ಕ್ರೀಡಾಕೂಟವನ್ನು ಅದ್ಧೂರಿಯಾಗಿ ನಾವು ಯಶಸ್ವಿಯಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ ನಮ್ಮ ಪೊನ್ನಂಪೇಟೆಯ ಸವಿತಾ ಸಮಾಜದವರು. ಅವರ ಪರಿಶ್ರಮ ಹಾಗೂ ತಮ್ಮೆಲ್ಲರ ಸಹಕಾರ ತುಂಬ ಅತ್ಯಮೂಲ್ಯ. ಹಾಗಾಗಿ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು ಹಾಗೂ ಇದಕ್ಕಾಗಿ ದುಡಿದಂಥ ನಮ್ಮ ಶಿವಾಜಿ ಸರು ಹಾಗೂ ನಮ್ಮ ಅಧ್ಯಕ್ಷರಿಗೆ ನಮ್ಮೆಲ್ಲರಿಗೂ ಸಹ ನಾನು ಅಭಿನಂದನೆ ಅವರನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತಿನ ನಮ್ಮ ಸವಿತಾ ಸಮಾಜ ಒಂದು ಸಂಘಟನೆಯಾಗಿ ಒಂದು ಶಕ್ತಿಯಾಗಿದೆ ಅನ್ನೋದನ್ನು ಒಂದು ಜಿಲ್ಲೆಗೆ ಹಾಗೂ ಒಂದು ರಾಜ್ಯಕ್ಕೆ ತಿಳಿಸುವಂತಹ ಒಂದು ಸಣ್ಣ ಸಮಾಜ ಇವತ್ತು ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ, ಒಂದು ಚಿಕ್ಕ ಸಮಾಜ ದೊಡ್ಡ ಕಾರ್ಯಕ್ರಮ ಬಂದು ಮಾಡ್ತಾ ಇದ್ದಾರೆ. ಅದನ್ನು ಜಿಲ್ಲಾದ್ಯಂತ ತಿಳಿಸಿದಂಥ ಮಾಧ್ಯಮ ಮಿತ್ರರು ನಮ್ಮ ಇವತ್ತು ನಾವು ಈ ಸ್ಟೇಜಿಗೆ ನಾಲ್ಕು ಜನಕ್ಕೆ ಗೊತ್ತಾಗಬೇಕು ಅಂತ ಇದ್ದಿದ್ದು ಮೇಯ್ನ್ ಆಗಿ ನಮಗೆ ಮಾಧ್ಯಮ ಮಿತ್ರರು ತುಂಬ ಸಹಕಾರ ಕೊಟ್ಟಿದ್ದಾರೆ ಇಷ್ಟು ವರ್ಷಕ್ಕೆ. ಅವರ ಸಹಕಾರದಿಂದ ನಮ್ಮ ಸಮಾಜ ಸ್ವಲ್ಪ ಎತ್ತರಕ್ಕೆ ಬೆಳೀತಾ ಇದೆ. ಮುಂದೆನೂ ಸಹ ಅವರ ಸಹಕಾರ ಹೀಗೇನೆ ಇರಲಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಾರಂಭ ಸಮಾರೋಪದಲ್ಲಿ ಕ್ರಿಕೆಟನ್ನು ಒಂದು ಅಳವಡಿಸ್ಕೊಂಡಿದ್ರು. ಅದರಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಆ ಸೋಲು ಗೆಲುವಲ್ಲಿ ಸೋಲು ಗೆಲುವು ಅನ್ನೋದು ಮುಖ್ಯವಲ್ಲ. ನಮ್ಮ ಸಮಾಜದ ಎಲ್ಲ ಬಂಧುಗಳು ಬಂದು ಅದರಲ್ಲಿ ಭಾಗವಹಿಸಬೇಕು. ನಮ್ಮ ಸಂಘಟನೆಯನ್ನು ನೀವು ಗಟ್ಟಿಗೊಳಿಸಬೇಕು ಮುಂದೆನೂ. ಸೋಲು ಗೆಲುವು ಅನ್ನೋದಲ್ಲ ಮೇಯ್ನಾಗಿ. ಸೋತವರು ಸಹ ಎಲ್ಲ ನಮ್ಮವರೇ, ಗೆದ್ದವರು ಸಹ ನಮ್ಮವರೇ. ಆದರೆ ನಮ್ಮ ಸಮಾಜಕ್ಕೆ ಬಂದು ನೀವು ಆಡಿದ್ದೀರಲ್ಲ, ನಮಗೆ ಅದೇ ಸಂತೋಷ. ಇದೇ ಉತ್ಸಾಹ ಸಹ ನಮಗೆ ಸಂಘಟನೆಗೆ ನೀವೆಲ್ಲರೂ ಸಹ ಒತ್ತು ಕೊಡಬೇಕು ಅಂತ ಈ ಮುಖಾಂತರ ನಾನು ಕೇಳ್ತೇನೆ.
ಅದೇ ಥರ ನಿಮ್ಮ ಎಲ್ಲ ಸಹಕಾರ ಪೊನ್ನಂಪೇಟೆಯಲ್ಲಿ ಮುಂದಿನ ಯಾವುದೇ ಕಾರ್ಯಕ್ರಮ ಮಾಡಿದರೂ ಸಹ ನಿಮ್ಮ ಸಹಕಾರ ಇದೇ ಥರ ಇರಲಿ. ನಮ್ಮ ತಾಲೂಕು ಕಮಿಟಿ ಸಹ ಮುಂದೆ ಇನ್ನೂ ಎತ್ತರಕ್ಕೆ ಬೆಳೆದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳ್ತಾ, ಹಾಗೆಯೇ ಅದೇ ರೀತಿಯಲ್ಲಿ ನಾವು ನಿನ್ನೆ ರಾಜಕೀಯದವರು ಸಹ ಬಂದಿದ್ದರು ನಮಗೆ. ನೋಡಿ, ನಾವು ಯಾವುದೇ ಒಂದು ರಾಜಕೀಯದವರು ಬರಬೇಕು ಅಂತ ಹೇಳಿದರೆ ನಮ್ಮ ಸಂಘಟನೆ ಗಟ್ಟಿ ಇರಬೇಕು. ನಮ್ಮ ಸಂಘಟನೆ ಗಟ್ಟಿ ಇರಬೇಕು ಅಂದರೆ ನಾವೇನು ಮಾಡಬೇಕು? ನಾವು 10 ಜನ ಸೇರೋದಲ್ಲಿ ಒಂದು 100 ಜನ ಬಂದು ಸೇರಬೇಕು. ಆ 100 ಜನ ಬಂದು ಸೇರಿದರೆ ಅವರಿಗೆ ಏನಾಗುತ್ತೆ, ಇವರ ಸಂಘಟನೆ ತುಂಬ ಗಟ್ಟಿ ಇದೆ, ಜನಸಂಖ್ಯೆ ಇದ್ದಾರೆ. ನಾವು ಯಾವುದೇ ಒಂದು ಸರ್ಕಾರದಿಂದ ಸೌಲಭ್ಯನ ತಗೊಳ್ಬೇಕು ಅಂತ ಹೇಳಿದರೆ ನಾವು ಅವರ ಮುಂದೆ ನಾವು ಜನಸಂಖ್ಯೆ ಕಾಣಬೇಕು. ಇರೋದು ಚಿಕ್ಕ ಸಮಾಜ ಆದರೂ ಸಹ ನಾವು ಶಕ್ತಿಯುತವಾಗಿ ಸಂಘಟನೆಯಾಗಿದ್ದೀವಿ ಅನ್ನೋದನ್ನು ನೀವು ಸಹ ಎಲ್ಲರೂ ತೋರಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ತಾವು ಬಂದಿದ್ದೀರಾ, ಮುಂದಿನ ಯಾವುದೇ ಕಾರ್ಯಕ್ರಮ ಆದರೂ ನಿಮ್ಮ ಮನೆಯವರು, ನಮ್ಮ ಅಕ್ಕಪಕ್ಕದವರು, ನಮ್ಮ ಜನಾಂಗದವ್ರನ್ನ ಎಲ್ಲರನ್ನೂ ಸಹ ಸೇರಿಸೋಂಥ ಕೆಲಸನ ತಾವೆಲ್ಲರೂ ಸಹ ಮಾಡಬೇಕಾಗುತ್ತೆ. ಅದನ್ನು ನೀವು ಮಾಡಿಕೊಡ್ಬೇಕು ಮುಂದೆ. ಅದೇ ರೀತಿ ಪೊನ್ನಂಪೇಟೆಯಲ್ಲಿ ಕಮಿಟಿಯವರು ಹೋದ ಸಲ ಸಹ ಒಂದು ರಾಜ್ಯ ಕಮಿಟಿಯವರು ಬಂದಿದ್ದರು. ಆಗ ಒಂದು ಹೇಳಿದರು ನಮಗೆ, ನಿಮ್ಮ ರಾಜ್ಯ ಇದರಿಂದ ನಮಗೆ ಒಂದು ಸಹ ಏನು ನಮಗೆ ಐಡೆಂಟಿಟಿ ಕಾರ್ಡು ಸಹ ಸಿಗಲಿಲ್ಲ ಅಂತಲೂ ಸಹ ನನಗೆ ಕಳೆದ ಬಾರಿ ಹೇಳಿದರು. ಅದರಲ್ಲಿ ವಿಷಯ ಏನಾಗಿದೆ ಅಂದರೆ, ಒಂದು 2 ವರ್ಷ ಆಯಿತು ನಮ್ಮ ರಾಜ್ಯ ಮಟ್ಟದ ಕಮಿಟಿ ಕೋರ್ಟಿಗೆ ಹೋಗಿ ಅದು ಸ್ಟೇ ಆಗಿ ಈಗಲೂ ಸಹ ಎಲೆಕ್ಷನ್ ಆಗಲಿಲ್ಲ ಅದು. ಹಾಗಾಗಿ ಮುಂದಿನ ಬಾರಿ ಅವ್ರದ್ದು ಎಲೆಕ್ಷನ್ ಆದರೆ ನಾವೇ ಇದ್ದರೂ ಸಹ, ನಮ್ಮದು ಇದಕ್ಕೆ 5ನೇ ವರ್ಷ ಆಗಿದೆ, ನಾವೇ ಇದ್ದರೂ ಸಹ ಮುಂದಿನ ಬಾರಿ ಅದು ನಿಮ್ಮ ಪೊನ್ನಂಪೇಟೆ ಭಾಗದಲ್ಲಿ ಎಲ್ಲರನ್ನೂ ಸಂಪರ್ಕಿಸಿ ಅದನ್ನು ಮಾಡಿಕೊಡುವಂಥ ಕೆಲಸನೂ ಸಹ ನಾನು ಮಾಡ್ತೇನೆ. ಕಳೆದ ಬಾರಿ ಅವರು ಕೇಳ್ಕೊಟ್ಟಿದ್ರು, ಅದನ್ನು ಸಹ ನಾನು ಮಾಡಿಕೊಡ್ತೀನಿ. ಹಾಗೆಯೇ ನೀವೆಲ್ಲರೂ ಸಹ ಸಹಕಾರದಿಂದ ಸಹಕಾರ ಕೊಟ್ಟಿದ್ದೀರಾ, ಮತ್ತು ಯಾವುದೇ ಗೊಂದಲಗಳು ಇಲ್ಲದೆ ಸಹ ಎಲ್ಲದಕ್ಕೂ ಸಹ ನೀವು ಸಹಕಾರ ಕೊಟ್ಟು ಇದನ್ನು ಯಶಸ್ವಿ ಮಾಡಿದ್ದೀರಾ. ಅದರಲ್ಲಿ ಒಂದು ಸಣ್ಣ ಸಮಸ್ಯೆ ಸಹ ಹೇಳಿದರು. ವಿಷಯ ಇಷ್ಟೇ, ನಮ್ಮ ಸವಿತಾ ಸಮಾಜ ಅನ್ನೋ ಒಂದು ಸಮಾಜ ಭಂಡಾರಿ ಅನ್ನೋದೊಂದು ಎರಡು ಒಂದು ವರ್ಡಲ್ಲಿ ಒಂದು ಸಣ್ಣ ಸಮಸ್ಯೆ ಅಂತ ಹೇಳಿದರು. ಅದರಲ್ಲಿ ಇದು ಏನಾಗಿದೆ ಅಂದರೆ, ನಮ್ಮ ಇದು ಸಮಾಜದಲ್ಲಿ ನಾವು ಸಹ 27 ಉಪಜಾತಿಗಳಿದ್ದೇವೆ. ನಾವು ಈ 27 ಉಪಜಾತಿಯಲ್ಲಿ ನಮ್ಮಲ್ಲಿ ಬೇಡವಾದ 2 ಪದನ ತೆಗಿಬೇಕು ಅಂತೇಳಿ ನಾನು ಸಹ ಇದಕ್ಕೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಸಹ ನಾವು ಪ್ರತಿಭಟನೆ ಮಾಡಿದ್ದೀವಿ, ಎಲ್ಲನೂ ಮಾಡಿ ಅವರ ಪ್ರಯತ್ನದಿಂದ ಅದನ್ನು ತೆಗೆದಾಕಿದ್ರು. ಆ ಜಾಗಕ್ಕೆ ಸವಿತಾ ಜನಾಂಗ ಅಂತ ಸೇರಿಸಿದ್ರು. ಫಸ್ಟ್ ಸವಿತಾ ಜನಾಂಗ ಅಂತ ಯಾವುದೇ ನಮ್ಮ ದಾಖಲಾತಿಗಳಲ್ಲಿ ಇತ್ತಿಲ್ಲ. ಅವರು ಸೇರಿಸಿದ ಮೇಲೆ ಆ ವರ್ಡ್ನ ತೆಗೆದು ಅದಕ್ಕೆ ಸೇರಿಸಿದ ಮೇಲೇ ಸವಿತಾ ಜನಾಂಗ ಅಂತ ಬಂದಿದ್ದು. ಅದರಲ್ಲಿ ನಮ್ಮಲ್ಲಿ 27 ಉಪಜಾತಿಗಳಿದ್ದೇವೆ. ಅದರಲ್ಲಿ ಭಂಡಾರಿಯೂ ಸಹ ಇದೆ. ಎಲ್ಲರೂ 27 ಉಪಜಾತಿಗಳು ಸಹ ನಮ್ಮವರೇ. ಅವರು ಯಾರು ಬೇರೆಯವರು ಯಾರು ಇಲ್ಲ. ಅದರಲ್ಲಿ ಗೊಂದಲ ಬೇಡ. ಏನಾದ್ರು ಇದ್ದರೆ ಬೇಕಾದ್ರೆ ನನ್ನ ಕೇಳಿ, ಅದಕ್ಕೆಲ್ಲ ದಾಖಲೆ ನಾನು ಕೊಡ್ತೇನೆ. ಹಾಗಾಗಿ ಮುಂದಿನ ವರ್ಷ ನಡೆಯುವಂಥ ಕ್ರೀಡಾಕೂಟಕ್ಕೆ ನೀವೆಲ್ಲರೂ ಸಹ ಇದೇ ಥರ ಇನ್ನೂ ಹೆಚ್ಚಿನದಾಗಿ ಬಂದು ಸಹಕಾರ ಕೊಟ್ಟು ನಮಗೆ ಸಂಘಟನೆಗೆ ಬಲ ಕೊಡಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ, ಅದೇ ಥರ ಕಮಿಟಿಯವರು ಸಹ ಕಷ್ಟಪಟ್ಟು ಮಾಡಿದ್ದಾರೆ. ಮುಂದಿನ ವರ್ಷ ಆಗಲಿ, ಇನ್ನು ನೆಕ್ಸ್ಟ್ ಎಷ್ಟೋ ವರ್ಷಗಳಲ್ಲಿ ಸಿಗಲಿ, ಇದೇ ಥರ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕೂಟ ಎಣ್ಣಿಚಂಗಿ ನಂಗಡ ஒரு ನಮ್ಮೆ ಅಂದೇ ಎಣ್ಣಿಚಂಗಿ ತಪ್ಪಾಪಕ್ಕಿಲ್ಲ. ಇದೊರು ನಮ್ಮೆನ ಆಯೋಜನೆ ಮಾಡೋದಚ್ಚಂಗಿ ಈ ಮನೋಜ್ ರಿಂಗಳು, ಶಿವಾಜಿ, ಪಿಂಜ ಎಂಗಡ ತಂಡ ಎಲ್ಲರೂ ಒಬ್ಬೊಬ್ಬರ ಪೆದಣ್ಣುಲೆ ಬಾರಿ ஒரு ಶ್ರಮ ಎತ್ತಂಡಿತು. ಶ್ರಮ ಎಣ್ಣಿಚಂಗಿ ನಂಗಡ ಕಣ್ಣುಲೆ ಕಂಡಿತು ಎಚ್ಚಕ್ಕೆ ಇದು ಉಂಡು. ಇಂಥವ್ರ ಸಂಘಟನೆ ಮಾಡೋದಚ್ಚಂಗಿ ಚೆರಿಯ ஒரு ವಿಚಾರ ಅಲ್ಲ. ಅಂದನೆ ಈ ಕ್ರೀಡೆ ಅನ್ನೋದು ಅದನ್ನು ನಂಗ ಬಾರಿ ஒரு ಒತ್ತು ಕೊಡ್ಕೊಂಡು. ಎಣ್ಣಿಚಂಗಿ ಇಂದಿಕ್ಕ ಇಲ್ಲಿ ಕೂಡೋಕೆ ಕಾರಣ ಕ್ರೀಡೆ. ಕ್ರೀಡೆ ಎಣ್ಣಿಚಂಗಿ ಕ್ರೀಡೆ ஒரு ನೆಪ ಕಚ್ಚಿಕೆ. ನಂಗ ಎಲ್ಲರೂ ಈಗ ಸವಿತಾ ಬಂಧುವ ಎಲ್ಲರೂ ಇಲ್ಲಿ ಕೂಡಿತ್ತು. ನಂಗಕ್ಕೆ ಇಲ್ಲಿ ಎಲ್ಲ ಕ್ರೀಡೆ ಎಲ್ಲರನ್ನ ಅಪ್ಪರಿಪ್ಪರ ಪರಿಚಯ ಆಯ್ತು, ಇಲ್ಲತ್ತ ಪರಿಚಯ ಇಲ್ಲ. ನಂಗ ಪೋಪ ஒரு ಮಂಗಲ ಮುಂಜಿ ಪೋಪ, ಪಣ ಕೊಟ್ಟೋ ಬಪ್ಪ ಅಚ್ಚಿಕೆ. ಇಲ್ಲಿ ನಂಗ ದಂಡು ದಿವಸ ಕೂಡನಂತನಕೊಂಡು ಎಲ್ಲರನ್ನ ಪರಿಚಯ ಆಯ್ತು. ಮಿಂಜಕ್ಕೆ ನಂಗ ನೆಂಟಸ್ತನ ಕೂಡಿ ಬೊಳಿಯುವ ಇದು ಎಲ್ಲವೂ ನಲ್ಲಂಪ. അങ്ങനെ ನಂಗಡಲ್ಲಿ ಸುಮಾರು ಮಕ್ಕ ರಾಜ್ಯ ಮಟ್ಟತ್ತು ಕಳ್ಚಿತ್ತು. ಅಂದನೆ ನಿಂಗ ಗೊತ್ತಿಪ್ಪಕ್ಕಿಲ್ಲ, ஒரு ಮೂರು ನಾಲಾಳು ನಾಲ್ಕು ಗೊತ್ತುಳ್ಳಂಥದ್ದು. ರಾಜ್ಯ ಮಟ್ಟತಿಂಜಿ ಇಕ್ಕ ಚನ್ನ ಕಾಲತಿಂಜಿ ರಾಜ್ಯ ಮಟ್ಟತಿಂಜಿ ಕೊಡಿ ಪೋಯ್ತಿಲ್ಲ. ನಾನಿಕ್ಕ ನಂಗಡ ಸ್ಕೂಲ್ರ ಟೈಮ್ರ ನಾನು ಎಣ್ಣಿವಿ ಮುಡುವಂಡ ಗಿಣಿ, ವೇದಪಂಡ ಅಶೋಕ್, ವೇದಪಂಡ ದೇವಕಿ, ಸುರೇಶ್ ಬೋಪಣ್ಣ ಇವೆಲ್ಲ ರಾಷ್ಟ್ರ ಮಟ್ಟದ ಕಳ್ಚಂತವು. ಇದು ದಾರ್ಗೂ ಗೊತ್ತಿಪ್ಪಕ್ಕಿಲ್ಲ ವಿಚಾರ ಅಂತ ನಾನು ಎಣ್ಣುವಿ. ಅದಾಗ ಬೋಣಿಚ ಎಲ್ಲರೂ ಇದು ಕ್ರೀಡೆಗೆ ಒತ್ತು ಕೊಡಿ. ಕ್ರೀಡೆಲು ಪೋನ ನಿಂಗ ಬಲ್ಲೆಯವರು ಆಫೀಸರ್ ಆಯ್ತು ಪೋಚಂಗ್ ಕೂಡಿ ನಿಂಗ ಪೆದ ಇಲ್ಲ. ಕ್ರೀಡೆಲು ಪೋಚಂಗಿ ರಾಷ್ಟ್ರ ಮಟ್ಟತ್ತು ಕಳ್ಚಿತ್ತು ಅವ ಪೆದ ಮಾಡಿಚಂಗಿ ಬಲ್ಲೆಯವ್ರ ಪೆದ ಉಂಡು. ಅಂದನೆ ರಾಜ್ಯ ಮಟ್ಟದ ಕಳ್ಚ ಉಂಡು. ರಾಜ್ಯ ಮಟ್ಟತ್ತು ದಾರು ರೇಗನ್, ರಾಬಿನ್ ಹಿಂಗೆಲ್ಲ ಕಳ್ಚ ಉಂಡು. ಇನ್ನು ಸುಮಾರು ನಾ ಪೆದ ಜ್ಞಾನ ಬಪ್ಪಲೆ ಸುಮಾರು ಆಳು ಉಂಡು. ಈ ನಾನು ಫಸ್ಟ್ ಅಂತ ರಾಷ್ಟ್ರ ಮಟ್ಟದ ನಿಂಗೆ ಗೊತ್ತಿಪ್ಪಕ್ಕಿಲ್ಲ ಅಂದು ನಾನು ನಾಡೋರ ಭಾವನೆ. ಅಂದನೆ ಕ್ರೀಡೆಗೆ ನಂಗೆ ತುಂಬ ಒತ್ತು ಕೊಡ್ಕ. ಇಚ್ಚಕ್ಕೆ ತಕ್ಕ ಬಂದದ್ದು ನಾನು ದಂಡ ಈ ತಕ್ಕ ನಾನು ಪಿಚ್ಚಿಡುವಿ. ಎಲ್ಲರಿಗೂ ಧನ್ಯವಾದ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.